ಜನ ಇವತ್ತು ಒಂದು ಐವತ್ತು ವರ್ಷದಿಂದ ಕೂತಿದ್ದಾರೆ. ಅವರಿಗೆ ಈಗ ಹಕ್ಕುಪತ್ರ ಕೊಡುವುದಾಗಿರುವುದು ಯಾವುದೇ, ಅವರು ಹೇಳಿದಂತೆ ನೈಂಟಿ ಫೋರ್ ಸಿ ಕೊಡುವುದಾಗಿದ್ರೆ ಯಾವುದೂ ಆಗುವುದಿಲ್ಲ. ಅದರ ಜೊತೆ ಕೊಲ್ಲಮೊಗ್ರ ಗ್ರಾಮದಲ್ಲಿ ನೂರ ಎಂಬತ್ತಾರು ಸರ್ವೆ ನಂಬರ್ ಅಂತ ಇದೆ. ಅದರಲ್ಲಿ ನೂರಕ್ಕೂ ಹೆಚ್ಚು ಜನ ಮನೆಗಳಿಂದ ಅಲ್ಲಿ ವಾಸಿಸ್ತಿದ್ದಾರೆ. ಅವರಿಗೂ ಕೂಡ ಕಾನೂನಿನ ಸಮಸ್ಯೆಯಿಂದಾಗಿ ಇವತ್ತು ಹಕ್ಕುಪತ್ರ ಕೊಡಲಿಕ್ಕೆ ಅವರೊಂದು ಐವತ್ತರವತ್ತು ವರ್ಷಗಳಿಂದ ಕೃಷಿ ಭೂಮಿ ಮಾಡಿಕೊಂಡು ಮನೆ ಮಾಡಿಕೊಂಡು ವಾಸಿಸ್ತಿದ್ದಾರೆ. ಅದಕ್ಕೆ ಕೂಡ ತೊಂದರೆ ಆಗ್ತಾ ಇದೆ. ಅದನ್ನು ಕೂಡ ತಾವು ಗಮನ ಹರಿಸಬೇಕು. ಅದರ ಜೊತೆಗೆ ಮಡಿಕೇರಿಗೆ ಇಲ್ಲಿ ಅತಿ ಸಮೀಪ ಇರತಕ್ಕಂಥ ಮಡಿಕೇರಿ ಮಡಿಕೇರಿಗೆ ಇಲ್ಲಿ ಕೊಲ್ಲಮೊಗ್ರ ಕಲ್ಮಕಾರು ಭಾಗವಾಗಿ ಮಡಿಕೇರಿ ಅಂದರೆ ಇವತ್ತು ನಾವು ಇಲ್ಲಿಂದ ಹೋಗೋದಿದ್ರೆ ನೂರು ಕಿಲೋಮೀಟರ್ಗಿಂತ ಹೆಚ್ಚು ಮಡಿಕೇರಿ ತಲುಪಲಿಕ್ಕಿದೆ. ಆದರೆ ಈ ಭಾಗದಲ್ಲಿ ನಾವು ಹೋದರೆ ಒಂದು ಮೂವತ್ತು ಕಿಲೋಮೀಟರ್ಗೆ ನಾವು ಮಡಿ ಮಡಿಕೇರಿ ತಲುಪಲಿಕ್ಕಾಗ್ತದೆ. ಆದರೆ ಅಲ್ಲಿ ಯಾವುದೋ ಅರಣ್ಯ ಫಾರೆಸ್ಟಿನ ಒಂದು ಸಮಸ್ಯೆಯಿಂದ ಅಲ್ಲಿ ರಸ್ತೆ ಮಾಡಲಿಕ್ಕೆ ಸಮಸ್ಯೆ ಇದೆ.
ರಸ್ತೆ ಮಾಡ್ಲಿಕ್ಕೆ ರಸ್ತೆ ಮಾಡ್ಲಿಕ್ಕೆ ಬಿಡ್ಲಿಲ್ಲ.
ಬಹುಶಃ ಅದನ್ನು ಕೂಡ ಸಂಪರ್ಕ ರಸ್ತೆಯನ್ನು ಕೂಡ ಕಾನೂನಿನ ತೊಡಕಿದೆ. ಆ ಕಾನೂನು ತಾವು ಅರಣ್ಯ ಸಚಿವರು ಆ ಕಾನೂನು ತೊಡಕುಗಳನ್ನು ಸಡಿಲಿಸಿ ಆಗ ಭಾಗದ ಜನರಿಗೆ ಒಂದು ಸಹಕಾರವನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನ sullia ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ನೆಲೆಯಲ್ಲಿ ಮಾಡ್ತಿದ್ದೇನೆ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತು sullia ನಗರ ಪಂಚಾಯತಿ ವ್ಯಾಪ್ತಿ, ಆ ನಗರ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಿನ ಕಾನೂನಿನಲ್ಲಿ ಫಾರ್ಮ್ ನಂಬರ್ ತ್ರೀ ಎಲ್ಲಿ ಇದು ಕೊಡ್ಲಿಕ್ಕೆ ಯಾವ್ದಾದ್ರು ಡಾಕ್ಯುಮೆಂಟೇಶನ್ ಮಾಡಲಿಕ್ಕೆ ಫಾರ್ಮ್ ನಂಬರ್ ತ್ರೀ ಈಗ ಸಿಗುದಿಲ್ಲ. ಬಹುಶಃ ಅದಕ್ಕೆ ಅದರ ಸಮಿತಿ ಅಧ್ಯಕ್ಷರು ಕೂಡ ತಾವು ಆಗಿದ್ದೀರಿ ಅಂತ ತಾವು ಪೌರಾಡಳಿತ ಸದಸ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸಮಸ್ಯೆ ನಿಮ್ಮ ಗಮನಕ್ಕೆ ಬಂದಿರಬಹುದು. ಸುಮಾರು ಏಳೆಂಟು ವರ್ಷಗಳಿಂದ ಇದು ನಡೆಯುತ್ತಾ ಇಲ್ಲ. ತಾವು ಕೂಡ ಈಗಲೂ ಅದರ ಒಂದು ಸಣ್ಣ ಇದರ ಸಮಿತಿ ಅಧ್ಯಕ್ಷರಾಗಿದ್ದೀರಿ. ಬಹುಶಃ ಆ ಸಮಸ್ಯೆ ಯಾವುದರಿಂದೆಲ್ಲ ತೊಂದರೆ ಆಗಿದೆ ಅಂತ ಹೇಳ್ತಕ್ಕಂಥ ಪಟ್ಟಿಯನ್ನು ಕೊಟ್ಟಿದ್ದೇನೆ. ಅದನ್ನೆಲ್ಲ ನೋಡಿ ಆ ಒಂದು ನಗರ ಪಂಚಾಯತಿ ವ್ಯಾಪ್ತಿಯಲ್ಲಿ ಫಾರ್ಮ್ ನಂಬರ್ ತ್ರೀ ಕೊಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ತಾವು ಮಾಡಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನು ಮಾಡ್ತಿದ್ದೇನೆ. ಅದ್ರ ಜೊತೆಗೆ ಇಲ್ಲಿ ಇದೆಲ್ಲ ಅರಣ್ಯ ಭೂಮಿ, ಅರಣ್ಯ ಭೂಮಿಯಲ್ಲಿ ಸುಮಾರು ಇವತ್ತು ಕಾಡು ಆನೆ ಆನೆಗಳ ಉಪದ್ರ ಇಲ್ಲೆಲ್ಲ ಬಹಳಷ್ಟು ನೀವು ಪತ್ರಿಕೆಯಲ್ಲಿ ನೋಡಿರ್ಬೋದು. ಇವತ್ತು ಕಡಬ ಭಾಗದಲ್ಲಿರ್ಬೋದು, ನಮ್ಮ ಈ ಭಾಗದಲ್ಲಿ ಆನೆಗಳ ಹಾವಳಿಯಿಂದ ಇವತ್ತು ಬಹಳಷ್ಟು ತೊಂದರೆ ಆಗ್ತದೆ. ಆ ಬಹುಶಃ ಆನೆಗಳನ್ನು ಹಾವಳಿಯನ್ನು ತಡೆಗಟ್ಟುವುದಕ್ಕೆ ಇವತ್ತು ಆನೆ ಕಂದಕಗಳನ್ನು ನಿರ್ಮಿಸುವುದು, ಅದಕ್ಕೆ ಯಾವುದಾದ್ರೂ ಒಂದು ಸಂರಕ್ಷಣಾ ವ್ಯವಸ್ಥೆಯನ್ನು ತಾವು ಮಾಡಿದರೆ ಇವತ್ತು ಜನರ ಸುಮಾರು ತುಂಬಾ ಜನರನ್ನು ಸಾಯಿಸಿ ಆಯಿತು.
ಮೂರು ಜನ ಸತ್ತೋಗ್ಬಿಟ್ಟು ಸರ್. ಈಗ ಒಂದು ಎರಡು ಆರು ತಿಂಗಳಲ್ಲಿ ಮೂರು ಜನ ಸತ್ತೋಗ್ಬಿಟ್ಟು, ಮೂರು ಜನ ತೀರೋದ್ರು
ಅದರ ಜೊತೆಗೆ ಕೃಷಿ ಭೂಮಿ ಕೂಡ ಹಾಳಾಯಿತು. ಅದಕ್ಕೂ ಕೂಡ
ಇಲ್ಲೇ ಸರ್, ನೆಕ್ಸ್ಟ್ ಇದೇ ಗ್ರಾಮದಲ್ಲಿ ಮೂರು ಜನ ಲಾಸ್ಟ್ ಟೈಮ್ ಇದಾಯ್ತಲ್ಲ ಸರ್, ದಾಳಿ
ಮೂರು ಜನ ತೀರೋದ್ರು ಸರ್ ಆನೆ. ಇಲ್ಲಿ ಬರೋ ರಸ್ತೆಯಲ್ಲೇ
ಅದು ಕೂಡ
ಮಾಡಿ ಕೊಂದದ್ದು. ಇದೇ ಇದೇ ಬಂದ
ಸರ್, ಇಲ್ಲಿ ಬಂದ್ರೆ ಅದೇ ಅದೇ ರಸ್ತೆ.
ಗಮನ ಹರಿಸಬೇಕು ಸರ್.
ರಸ್ತೆಯಲ್ಲಿ ಸರ್, ಹತ್ತು ಕಿಲೋಮೀಟರ್ ಬ್ಯಾಕ್.
ಮತ್ತೆ ಪತ್ರಕರ್ತರ ಗ್ರಾಮವಾಸ್ತವ್ಯ ಕೊಲ್ಲಮೊಗ್ರ ಹರಿಹರ ಪಳ್ಳತಡ್ಕ ಭಾಗದ ಸಮಸ್ಯೆಗಳು ಏನು ಅಂತ ಹೇಳ್ತಕ್ಕಂಥದ್ದು ಈ ಪತ್ರಿಕೆಯಲ್ಲಿ ಎಲ್ಲ ಸಮಸ್ಯೆಗಳ ವಿವರ ಇದೆ. ತಾವು ಇದನ್ನು ಕೂಡ ಕೂಲಂಕುಷವಾಗಿ ಮಾಡಬೇಕು. ಮತ್ತೆ ಆ ಭಾಗಕ್ಕೂ ಕೂಡ ತಾವು ಭೇಟಿ ಕೊಡಬೇಕು ಅಂತ ಹೇಳ್ತಕ್ಕಂಥ ವಿನಂತಿಯನ್ನ ಈಗ ಅವರು ಪತ್ರಕರ್ತರು ಕಾಯ್ತಿದ್ದಾರೆ, ತಮ್ಮಲ್ಲಿ ಮಾಡ್ತಿದ್ದೇನೆ.
ನಿಮ್ಮ.